ಶಿವಮಲ್ಲು, ಇವತ್ ನಮ್ಮಮ್ಮ ಮನೆಯಿಂದ ಕೊಬ್ಬರಿ ಮಿಠಾಯಿ ಕಳಿಸಿದಾಳೆ. ಕೊಬ್ಬರಿ ಮಿಠಾಯಿ ಅಂದ್ರೆ ನಿನಗೆ ತುಂಬಾ ಇಷ್ಟ ಅಲ್ವಾ? ತಗೋ.
ಬೇಡ ನಿಂಗಪ್ಪ, ಇನ್ಮೇಲೆ ಕೊಬ್ಬರಿ ಮಿಠಾಯಿ ತಿನ್ನಲ್ಲ ಅಂತ ಪ್ರಮಾಣ ಮಾಡಿದ್ದೀನಿ.
<laughs> ಯಾವತ್ತಿನಿಂದಪ್ಪ ಇಂಥ ಸಿಹಿ ತಿಂಡಿ ಮೇಲೆ ನಿನ್ನ ಆಣೆ ಪ್ರಮಾಣ?
<laughs> ನಿಂಗಪ್ಪ, ಮೊನ್ನೆ ಶಿವರಾತ್ರಿ ಹಬ್ಬದಾಗೆ ನಮ್ ಜೈಲ್ಗೆ ಸ್ವಾಮಿ ಬಂದಿದ್ರಲ್ಲ, ಅವ್ರು ಹೇಳಿದ್ರು ನಮ್ಗೆ ತುಂಬಾ ಇಷ್ಟವಾದ ತಿಂಡಿನ ನಾವು ಬೇಕಾದ್ರೂ ಒಳ್ಳೇದಾಗ್ಲಿ ಅಂತ ಶಿವರಾತ್ರಿ ಹಬ್ಬದಲ್ಲಿ ಬೇಡ್ಕೊಂಡ್ ಬಿಟ್ಬಿಟ್ರೆ ಅವ್ರು ಯಾವ ಗಂಡಂತರ ಬರ್ಲುವಂತೆ. ಅದಕ್ಕೆ ನಮ್ಮ ಸರಸ್ವತಿ ಮೇಡಮ್ ಒಳ್ಳೇದಾಗ್ಲಿ ಅಂತ ನಂಗೆ ತುಂಬಾ ಇಷ್ಟವಾದ ಬಡ್ಡಿ ಮಂದಿ ಕೊಬ್ಬರಿ ಮಿಠಾಯಿನ ಬಿಟ್ಬಿಟ್ಟ ಕಣ.
ಶಿವಮಲ್ಲು, ನೀನೇನು ತಿಳ್ಕೊಳ್ಳಲ್ಲ ಅಂದ್ರೆ ನಿನ್ನೊಂದು ಮಾತು ಕೇಳ.
ಒಂದ್ ಮಾತು ಅಲ್ಲಿದ್ರೆ ನಾಲ್ಕು ಮಾತು ಕೇಳಿ ಹೇಳ್ತೀನಿ.
ಏನೂ ಇಲ್ಲ, ರಾತ್ರಿ ನಿದ್ರೆಲ್ ಒಂದೊಂದ್ ದಿವ್ಸ ಸರಸು ಮೇಡಮ್ ಅಂತ ಕನ್ವರ್ಸ್ತಾ ಇರ್ತೀಯಲ್ಲ, ಯಾರೋ ಹೆಣ್ಣು?
ಅವಳು ಬರೀ ಹೆಣ್ಣಲ್ಲ ನಿಂಗಪ್ಪ, ನನ್ ಬಾಳಿನ ಕಣ್ಣು, ನಂಗೆ ಮತ್ತೆ ಜೀವ ಕೊಟ್ಟ ದ್ಯಾವತೆ. ಕೂತ್ಕೊ ಹೇಳ್ತೀನಿ. ಆಗ ಅವಳಿಗೆ ಎಂಟು ವರ್ಷ ಇರ್ಬೋದು. ನಂಗೆ ಚಿಕ್ಕ ವಯಸ್ಸಿಂದಲೂ ಹಾವಂದ್ರೆ ತುಂಬಾ ಭಯ. ಒಂದಿನ ತೋಟದಲ್ಲಿ ನಾವೆಲ್ಲ ಆಟ ಆಡ್ತಿರ್ಬೇಕಾದ್ರೆ
ಕಣ್ಣೆ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ಬಿಡ್ಲಾ?
ಅಜ್ಜಿ ಮುಟ್ಟೆ, ಅಜ್ಜಿ ಮುಟ್ಟೆ,
ನಾನು ಅಜ್ಜಿನ ಮುಟ್ಟೆ. ನಾನು ಅಜ್ಜಿನ ಮುಟ್ಟೆ, ಅಜ್ಜಿನ ಮುಟ್ಟೆ, ಅಜ್ಜಿನ ಮುಟ್ಟೆ.
ಸರ್ಸು, ಇನ್ನೊಂದ್ ಕ್ಷಣ ತಡವಾಗಿದ್ರೆ ಉಳ್ಕತ್ತಿರ್ಲಿಲ್ಲ, ಇವತ್ ನಿನ್ನಿಂದ ಉಳ್ಕಂಡ.
ನನ್ನ ಪ್ರಾಣ ಉಳಿಸ್ತವಳು. ಅವಳೆಲ್ಲೇ ಇದ್ರು ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂತಲೇ ಈ ಕೊಬ್ಬರಿ ಮಿಠಾಯಿನ ತಿನ್ನೋದು ಬಿಟ್ಬಿಟ್ಟೆ.
ಅಪ್ಪ,
ಏನಮ್ಮ,
ಇಷ್ಟೆಲ್ಲ ಆದ್ಮೇಲೆ ಇನ್ನು ನಾನು ಯಾಕಪ್ಪ ಬದುಕಿರ್ಬೇಕು?
ಸಾವು ಬದುಕು ಯಾರ ಕೈಯಲ್ಲಿದೆ ಮಗಳೇ? ಕೈ ಹಿಡ್ದವನು ಹೋದ, ಹೆತ್ತು ಮಗು ಉಳಿಲಿಲ್ಲ. ಇಷ್ಟಾದ್ರೂ ನಿನಗೆ ಜನ್ಮ ಕೊಟ್ಟು ತಂದೆ ಇದನ್ನೆಲ್ಲ ನೋಡ್ತಾ ನಾನಿನ್ನೂ ಬದುಕಿಲ್ವೇನಮ್ಮ? ನೋಡು, ಇದೆಲ್ಲ ದೈವಲೀಲೆ. ಅವನ ಆಟ ಕಣಮ್ಮ, ಅವನ ಆಟ.
ಬಾಮ್ಮ ಒಳಗಡೆ ಬನ್ನಿ.
ನಡಿಯಮ್ಮ, ನಡಿ.
ನಿಂತ್ಕೊಳ್ಳೆ ಅಲ್ಲೇ. ನಾನ್ ಹೆತ್ತ ಮಗನ್ನ ಬಲಿ ತಗೊಂಡಿದ್ದು ಅಲ್ದೆ ಅವನು ಕೊಟ್ಟ ಮಗುನ್ನು ನುಂಗ್ಕೊಂಡವಳಿಗೆ ಈ ಮನೇಲಿ ಜಾಗ ಇಲ್ಲ. ಮರ್ಯಾದೆಗೆ ಇಲ್ಲಿಂದ ಹೊರಟೋಗು.
ಗಿರಿಜಾ, ಸರಸು ನಮ್ಮ ಮನೆ ಸೊಸೆ ಕಣೆ. ಎಲ್ಲ ಸೌಭಾಗ್ಯನೂ ಕಳ್ಕೊಂಡು ಈ ಮಗು ಕಣ್ಣೀರಿಡ್ತಾ ಹೀಗೆ ನಿಂತಿರುವಾಗ ಇಂಥ ಕೆಟ್ಟ ಮಾತಾಡಿ ಅವಳ ಮನಸ್ಸನ್ನು ಇನ್ನಷ್ಟು ನೋಯಿಸಬೇಡವೆ. ಬಾಮ್ಮ ಬಾ.
ರೀ, ಮೊದ್ಲು ನನ್ ಹೆಣನ ಆಚೆ ಹಾಕಿ ಆಮೇಲೆ ಆ ಮುಂಡೆನ ಒಳಗ್ ಕರ್ಕೊಳ್ಳಿ.
ನೀವಂತ ಮಾತಾಡ್ಬೇಡಿ ತಾಯಿ. ನನ್ನ ಮಗಳನ್ನಿಲ್ಲಿ ಬಿಟ್ಟು ಈ ಮನೆನ ರಣರಂಗ ಮಾಡ್ಬೇಕು ಅಂತ ನನಗೆ ಆಸೆ ಇಲ್ಲ. ನಾನ್ ಬದುಕಿರೋವರೆಗೂ ನನ್ನ ಮಗಳಿಗೆ ಒಂದು ತುತ್ತು ಅನ್ನ ಹಾಕಿ ನಾನ್ ಸಾಕ್ತೀನಿ ತಾಯಿ. ನಡಿಯಮ್ಮ.
ಮಹದೇವಯ್ಯನವರೇ, ಸ್ವಲ್ಪ ಇರಿ. ಸರಸು, ನಿನ್ನ ಬಟ್ಟೆ ಬರೆ. ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂದ್ಮೇಲೆ ಇದಕ್ಕೂ ಜಾಗ ಇಲ್ಲ. ಮಹದೇವಯ್ಯನವರೇ, ತಗೊಂಡು ಹೋಗಿ. ನಾನು ಬದುಕಿರುವವರೆಗೂ ನನ್ನ ಸೊಸೆ ಜೀವನಾಂಶಕ್ಕೆ ಅಂತ ಪ್ರತಿ ತಿಂಗಳು ಹಣ ಕಳಿಸ್ತೇನೆ.
ಭಯ್ಯ, ಈ ದುರಾದೃಷ್ಟದ ಹೆಣ್ಣಿಗಿನ್ನು ಬದುಕು ಆಸೆನೇ ಇಲ್ಲ. ಆದ್ರೆ ಆ ನಮ್ಮಪ್ಪ ಕೊಟ್ಟಿರೋ ಜೀವ ಅವನಾಗೆ ಕಿತ್ಕೊಳ್ಳೋವರೆಗೂ ಬದುಕಲೇಬೇಕು. ಬದುಕ್ತೀನಿ. ಆದ್ರೆ ಜೀವನಾಂಶಕ್ಕೆ ಅಂತ ನನಗ್ ನೀವು ಹಣನ ಮಾತ್ರ ಕಳಿಸೋದು ಬೇಡ ಮಾವಯ್ಯ. ಹೋಗ್ತೀನಿ. ಮುದ್ದಜ್ಜ, ಸುಮಂಗಲಿಯಾಗಿ ನಾಕ್ ನಾಕ್ ಮಕ್ಕಳ ಹೆತ್ತು ಸುಖವಾಗಿ ಬದುಕು ಅಂತ ಹರ್ಸದ್ಯಲ್ಲ, ನೋಡದ್ಯಾ? ಮಂಗಳಸೂತ್ರನೇ ಕಳ್ಕೊಂಡು ಹ್ಯಾಗ್ ಬೋಳಾಗ್ ಬಂದಿದ್ದೇನೆ ಅಂತ.
ಮನ್ಸ ಎಣ್ಸೋದೇ ಒಂದು, ಆ ಶಿವ ಮಾಡೋದೇ ಇನ್ನೊಂದು. ಕರ್ಮ ಅನ್ನೋದು ಅದ್ಯಾವುದು ಬಿಟ್ಟಿದ್ದಲ್ಲ ತಾಯಿ. ಅಂದ್ಮ್ಯಾಕೆ ಅಕ್ಷರ ಕಲ್ತೋಳ್ ನೀನು, ನಿಂಗೆ ನಾನು ಏನ್ ಹೇಳಕ್ಕಾಯ್ತೈತೆ ತಾಯಿ? ಗಂಡನ ಮನೆ ಇಲ್ಲ ಅಂದ ಮಾತ್ರಕ್ಕೆ ತವರು ಯಾವ ಹೆಣ್ಣನ್ನು ಪರದೇಶಿ ಮಾಡಕ್ಕಿಲ್ಲ ಕಣವ, ಪರದೇಶಿ ಮಾಡಕ್ಕಿಲ್ಲ. ನಡಿಯವ್ವ ನಡಿ.
ನಮಸ್ತೆ.
ಇನ್ನೆಲ್ಲಿ ಮೇಡಮ್, ಏನಿದ್ರು ಮನೇಲಿ ಬಿದ್ದಿರ್ಬೇಕಾದ್ ಮುಂಡೆ. ನಡೀರ ನಡೀರ.
ಇನ್ಮೇಲೆ ಇವಳ ಹತ್ರ ಇದ್ದೇ ಕಲ್ತ್ಕೊಂಡ್ರೆ ಈಗಿರೋ ಬುದ್ಧಿನೂ ಎಕ್ಕುಟ್ಟೋಗೋಯ್ತದೆ.
ರೇ ಮೇಷ್ಟ್ರೆ, ಬನ್ರಿ ಇಲ್ಲಿ. ಈ ಬೆಳ್ಳಿ ಪಾಳ್ಯದಲ್ಲಿ ನಿಮ್ಮನ್ನ ನೆಲೆಯೂರಕ್ ಬಿಟ್ಟಿದ್ದಕ್ಕೆ ಇಂಥ ಹೆಣ್ಣುಟ್ಸಿ ನನ್ ಋಣ ತೀರ್ಸಿದ್ರಿ. ಇವಳು ನನ್ನ ಮಗನ್ ತೋಳ್ ಕತ್ತರಿಸಿದ್ಲು, ತನ್ ಗಂಡನ್ ತಿನ್ಕೊಂಡ್ಲು. ಅಲ್ರಿ, ಪಟ್ಟಣದಲ್ಲೇ ಕೊಟ್ಮನಲ್ಲೇ ಬಿಟ್ ಬರೋದ್ ಬಿಟ್ಟು ಮತ್ ಯಾಕ್ರಿ ಅವಳನ್ನ ಕರ್ಕೊಂಬಂದ್ರಿ?
ಅಲ್ಲಿ ಅವಳಿಗೆ ಜಾಗ ಇಲ್ಲ ಅಂದ್ಮೇಲೆ ಜನ್ಮ ಕೊಟ್ಟು ತಂದೆ ಅವಳನ್ನ ರಸ್ತೆಯಲ್ಲಿರೋ ಮರಕ್ಕೆ ನೇಣಾಕ್ಬಿಟ್ಟು ಬರ್ಬೇಕಾಗಿತ್ತ ಪಟೇಲ್ರೆ?
ವಿದ್ಯಾ ಕಲ್ತವಳು ಅಂತ ಪಾಳ್ಯ ಸುತ್ತಕ್ ಬಿಡ್ಬೇಡ, ಅಟ್ಟಿಲ್ ಕಟ್ಟಾಕ್ ಸಾಕು.
ಪಟೇಲ್ರೆ, ಎರಡು ವರ್ಷಗಳ ಕಾಲ ನನ್ನ ಮಗಳು ನಿಮ್ಮ ಸ್ಕೂಲ್ನಲ್ಲೇ ಮೇಡಮ್ ಆಗಿ ಒಳ್ಳೆ ಹೆಸರು ತಗೊಂಡೋಳು. ಈ ಮೇಷ್ಟ್ರ ಮಹಾದೇವನ ಮಗಳು ಯಾವತ್ತೂ ಈ ಪಾಳ್ಯಕ್ಕೆ ಪಾಪಸ್ಕಳ್ಳಿ ಬೀಜ ಆಗೋಲ್ಲ ಪಟೇಲ್ರೆ. ಅವಳು ಎಲ್ಲಿ ಬಾಳಿದ್ರು ಅಲ್ಲಿ ಬೆಳಕಾಗೇ ಬದುಕ್ತಾಳೆ.
ನನ್ನ ಮಗನ ಕೈ ಕಿತ್ಕೊಂಡು ಈ ತಳ್ಕಿನ ಮುಂಡೆ ಈ ಪಾಳಿಕೆ ಬೆಳಕ ಆಗ್ತಾಳೆ, ಕೊಳಕ ಆಗ್ತಾಳೆ. ನೋಡಿ, ಚಂದುಳ್ಳಿ ಕೋಳಿನ ಬುಟ್ಟಿಲ್ ಮಡಗ್ ಸಾಕ್ಲಿಲ್ಲ ಅಂದ್ರೆ ಬೇಲಿ ಹಾರ ಹುಂಜ ನೂರೆಂಟವೆ ನಮ್ ಪಾಳ್ಯದಾಗೆ. ಜೋಪಾನ. ಆ
ಬಾಮ್ಮ.
ಹ್ಮ್
ಹ್ಮ್ ಎಲ್ಲ ಸಾಮಾನ್ ತಗೊಂಡ್ ನಡೀರಿ. ಹ್ಮ್.
ಅಪ್ಪ, ಇಲ್ಲಿ ನೋಡಿ.
ಇಷ್ಟೊಂದು ಬೆಲೆ ಬಾಳೋ ಸೀರೆಗಳು, ಈ ಒಡವೆ, ಈ ಹಣ ಎಲ್ಲ ನಿಮ್ಮ ಮಾವನವ್ರ ಕರುಣೆ ಅಮ್ಮ. ಇದು ನನ್ನ ಮಗಳು ಸರ್ಸು ಸೊತ್ತು. ಇದ್ರ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ಅವ್ರ ಕಣ್ಣೇ ಹಿಂಗೋಗುತ್ತೆ. ಇದನ್ನ ಲಪಟಾಯಿಸ್ಬೇಕು ಅಂತ ಯಾರಾದ್ರೂ ಕೈ ಇಟ್ರೆ ಅವ್ರ ಕೈಗೆ ಲಕ್ವ ಹೊಡೆಯುತ್ತೆ. ಏನ್ ನೋಡ್ತಾ ಇದ್ದೀರಿ? ಹೋಗಿ ಹೋಗಿ ತಗೊಳ್ಳಮ್ಮ, ಇದನ್ನ ಜೋಪಾನವಾಗಿಡು.
ಯಾಕಪ್ಪ ಮಾತೆತ್ತಿದ್ರೆ ಅಣ್ಣ ಅತ್ಕೆರ್ಗೆ ಹಾಗ ಮುಖ ಮುರಿದವ್ರ ಮನಸ್ಸು ನೋಯಿಸ್ತೀಯ?
ನಾನೇ ಜನ್ಮ ಕೊಟ್ಟ ಮಕ್ಕಳು, ನಾನೇ ತಂದು ಸೊಸೆಯಿಂದರು, ಅವ್ರ ಯೋಗ್ಯತೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆಯಮ್ಮ. ಈಗ ನೋಡ್ಬಿಟ್ಟಿದಾರಲ್ಲ, ಇದನ್ನ ನೀನು ಎಷ್ಟು ಜೋಪಾನವಾಗಿಟ್ರು ಸಾಲದು.
ನೋಡಿದ್ರು, ಆಸೆ ಪಟ್ರು, ಅವರೇ ಹಾಕೊಳ್ಳಿ, ಕೊಟ್ಬಿಡಿಪ್ಪ. ಹಣೆಲಿ ಕುಂಕುಮನೇ ಇಲ್ಲದವಳು ಇದನ್ನೆಲ್ಲ ಉಟ್ಟು ತೊಟ್ಟು ನಾನು ಎಲ್ಲಿ ಮೆರಿಬೇಕಾಗಿದೆ?
ಇದನ್ನೇ ಸ್ಮಶಾನ ವೈರಾಗ್ಯ ಅನ್ನೋದು. ಇದ್ರ ಬೆಲೆ ಏನು ಅಂತ ನಿನಗೆ ಈಗ ಗೊತ್ತಾಗಲ್ಲಮ್ಮ. ನಾನು ಬದುಕಿರೋವರೆಗೂ ಈ ಸೊತ್ತು ಆ ಪಿಶಾಚಿಗಳ ಪಾಲಾಗೋದಕ್ಕೆ ಹ್ಮ್ ನಾನು ಬಿಡಲ್ಲ, ನಾನು ಬಿಡಲ್ಲ. ಹ್ಮ್.
ನಂಜವ್ವ, ನಂಜವ್ವ,
ಅಳ್ಬೇಡ, ಅಳ್ಬೇಡವ್ವ. ಹೆಣ್ಣು ಹುಟ್ಟಿದಾಗ್ಲೇ ಅದರ ಬೆನ್ನಾಗೆ ನೀನು ಬಹಳ ಕಣ್ಣೀರು ಅಂತ ಆ ಶಿವ ಬರ್ದಿರ್ತಾನಂತೆ. ಅವನೇ ಹಂಗಂದ ಮೇಲೆ ಅದನ್ನ ತಪ್ಸೋದಿಕ್ ಯಾರ ಕೈಲೈತವ್ವ, ಯಾರ ಕೈಲೈತೆ? ಬಾವ ಒಳಗೆ ಬಾ.
ಏನಿವತ್ತು ಅಪ್ಪ ಇಷ್ಟೊತ್ತಾದ್ರೂ ಮಲಗೆ ಇದ್ದಾರಲ್ಲ? ಅಪ್ಪ, ಅಪ್ಪ, ಹೊತ್ತಾಯ್ತು ಹೇಳಿಪ್ಪ. ಅಪ್ಪ, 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 ಅಪ್ಪ.
ಅಪ್ಪ, ಅಪ್ಪ, ನಮ್ಗೆಲ್ಲ ಕಷ್ಟ ಕೊಡ್ಬಾರ್ದು ಅಂತ ನಿದ್ದೆನೆ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿ ಅಪ್ಪ, ಅಪ್ಪ.
ಅಪ್ಪ, ಗಂಡನ್ ಋಣ ಕಳ್ಕೊಂಡು ಬಂದ ನನಗೆ ಅಪ್ಪನ್ ಋಣನೂ ತೇರ್ ಹೋಯ್ತು. ಈ ಕೆಟ್ಟ ಅದೃಷ್ಟದ ಹೆಣ್ಣಿನ ಪಾಲಿಗೆ ಇನ್ಯಾರಪ್ಪ, ಇನ್ಯಾರಪ್ಪ ದಿಕ್ಕು?